ಹಾಯ್, Indira Lokha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ನಿಮ್ಮೆಲ್ಲರಿಗೂ ಕೂಡ. ನಾನು ಇವತ್ತು ಒಂದು ವಿಚಾರ ತೊಗೊಂಬಂದಿದ್ದೀನಿ ನಿಮ್ಮ ಹತ್ರ. ಏನಪ್ಪ ಅಂತಂದರೆ, ಇತ್ತೀಚೆಗೆ ಈ ತಿಂಗಳಲ್ಲಿ ತುಂಬಾ ಟ್ರೆಂಡಿಂಗ್ ಆಗೋಯ್ತು ಆ ವಿಚಾರ. ಏನಪ್ಪ ಅಂತಂದರೆ 11/11, ಈ 11/11 ಮಂಗಳವಾರನೇ ಬಂದಿದೆ. ತುಂಬಾ ವಿಶೇಷವಾಗಿರುವಂತಹ ದಿನ, ವಿಚಾರದ ದಿನ ಈ 11/11 ಕಾಂಬಿನೇಷನ್ನು. ನಾವು ಏನು ಅಂದ್ಕೊಂಡ್ರೆ, ಏನು ಬೇಡಿಕೆ ಇದ್ದರೂ ಕೂಡ ಈ ದಿನ ಶೀಘ್ರದಲ್ಲೇ ಆಗುತ್ತೆ ಈ 11/11 ಕಾಂಬಿನೇಷನಲ್ಲಿ ಅಂತ. ಅಂದರೆ ಬೆಳಗ್ಗೆ 11 ಗಂಟೆ 11 ನಿಮಿಷ ಆಗಿರ್ಬೋದು, ಇಲ್ಲ ರಾತ್ರಿ 11 ಗಂಟೆ 11 ನಿಮಿಷ ಆಗಿರ್ಬೋದು. ಈ ಟೈಮಲ್ಲಿ ನಾವು ಏನೇ ಅಂದ್ಕೊಂಡ್ರು, ಫಾರ್ ಎಕ್ಸಾಂಪಲ್ ಇವಾಗ ಮದುವೆ ಆಗ್ದಿದ್ದವ್ರಿಗೆ ಮದುವೆ, ಮಕ್ಕಳ ವಿಚಾರ ಆಗಿರ್ಬೋದು, ಒಂದು ಉದ್ಯೋಗ ವಿಚಾರ ಆಗಿರ್ಬೋದು, ಒಂದು ಆರೋಗ್ಯ ವಿಚಾರ ಆಗಿರ್ಬೋದು, ಏನೇ ಆಗಲಿ, ಒಂದು ಗಾಡಿ ಇರ್ಬೋದು, ಒಂದು ಕಾರ್ ಇರ್ಬೋದು, ಏನೇ ವಿಚಾರ, ಒಳ್ಳೆ ವಿಚಾರ ಇರುವಂಥದ್ದು ಏನೇ ಆಗಲಿ, ಒಂದು 11 ವಿಚಾರ ಏನೇ ಆಗಲಿ, ಅದು ಆ್ಯಕ್ಚುಲಿ 11 11 ಅನ್ನೋದ್ರಿಂದ ಈ 11 ಅನ್ನೋ ಕಾನ್ಸೆಪ್ಟದಲ್ಲೇ ಏನೋ ಒಂದು 11 ವಿಷಯಗಳನ್ನು ಒಂದು ಬಿಳಿ ಹಾಳೆ ಮೇಲೆ ಬರೆದುಬಿಟ್ಟು ಆ ಬಿಳಿ ಹಾಳೆನ ಮಡಚಿ, ಇಲ್ಲ ದೇವ್ರ ಮನೆಯಲ್ಲಾದರೂ ಇಡ್ಬೋದು, ಇಲ್ಲ ನಮ್ಮ ಕಪಾಟ್, ನಮ್ಮ ಬೀರುಗಳಲ್ಲಾದರೂ ಇಡ್ಬೋದು. ಇದನ್ನ ಮಾಡೋವಂಥದ್ದು ಬೆಳಗ್ಗೆ 11 ಗಂಟೆ 11 ನಿಮಿಷ ಆಗಿರ್ಬೋದು, ಇಲ್ಲ ರಾತ್ರಿ 11 ಗಂಟೆ 11 ನಿಮಿಷ ಆಗಿರ್ಬೋದು ಅಂತ ಇದೊಂದು ಟ್ರೆಂಡಿಂಗಲ್ಲಿ ಈ ತಿಂಗಳಲ್ಲಿ ಈ ವಿಚಾರ ಹೋಯಿತು. ನನಗೆ ಯಾಕೆ ಈ ವಿಚಾರ ಇದನ್ನ ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಈಗ ಎಷ್ಟೋ ಜನ ಹೊರಗಡೆ ದುಡಿಯೋಂಥವ್ರಿಗೆ ಬೆಳಗ್ಗೆ ಎದ್ದು ಬೇಗ ಹೋಗಬೇಕು, ಸಾಯಂಕಾಲ ರಾತ್ರಿ ಬೇಗ ಬರೋಕ್ಕಾಗಲ್ಲ, ಇಂಥವ್ರಿಗೆಲ್ಲ ಏನು ಇದಕ್ಕೆ ಉಪಾಯ? ಮನೇಲಿದ್ದವ್ರು ಯಾರೋ ಮಾಡ್ತಾರೆ, ಯಾರೋ ಆಗೋವಂಥವ್ರು ಮಾಡ್ತಾರೆ, ಬಟ್ ಕೆಲವರಿಗೆ ಮಾಡಬೇಕು ಅಂತ ಆಸೆ ಇರುತ್ತೆ, ಅವ್ರಿಗೆ ಟೈಮ್ ಇರಲ್ಲ. ಈಗ ಬೆಳಗ್ಗೆನೂ ಬೇಗ ಎಲ್ಲೋ ಆಫೀಸಲ್ಲಿ ಇರ್ತಾರೆ, ಆಫೀಸ್ ಕೆಲಸದಲ್ಲಿ ಇರ್ತಾರೆ, ಅವ್ರಿಗೆ ಮಾಡೋಕ್ಕಾಗಲ್ಲ. ಈಗ ರಾತ್ರಿ ಬೆಳಗ್ಗೆ 11 ಗಂಟೆ 11 ನಿಮಿಷಕ್ಕೆ ಮಾಡೋಕ್ಕಾಗಲ್ಲ, ಅವ್ರು ಎಲ್ಲಿಂದನೋ ಬರಬೇಕು, ಮನೆಗೆ ಬರಬೇಕು. ಇದೆಲ್ಲ ಒಂದು ಸ್ವಲ್ಪ ಈ ಸಮಸ್ಯೆಗಳು ಇರೋದ್ರಿಂದ ಈ 11 ಗಂಟೆ 11 ನಿಮಿಷ ಬೆಳಗ್ಗೆ ಆಗಿರ್ಬೋದು, 11 ಗಂಟೆ 11 ನಿಮಿಷ ರಾತ್ರಿ ಆಗಿರ್ಬೋದು, ಇದನ್ನು ಅವ್ರಿಗೆ ಮಾಡ್ಕೊಳಕ್ಕಾಗಲ್ಲ. ಬಟ್ ಈ ವಿಷಯನ ಅವರು ಬರೆದು ಒಂದು ಪೇಪರಲ್ಲಿ ಫೋಲ್ಡ್ ಮಾಡಿ ಒಂದು ಕಪಾಟಲ್ಲಿ ಇಟ್ಕೊಳಕ್ಕಾಗಲ್ಲ, ಒಂದು ದೇವ್ರ ಮನೇಲಿ ಇಟ್ಕೊಳಕ್ಕಾಗಲ್ಲ ಅನ್ನೋ ಒಂದು ವಿಚಾರಕ್ಕೆ ನಿಮಗೆ ಇದಕ್ಕಿನ್ನೂ ಬೇರೆ ಏನಾದರೂ ಆಪ್ಷನ್ಸ್ ಇದೆ, ನೀವು ಈ ಟೈಮಲ್ಲಿ ಮಾಡ್ಕೊಳಕ್ಕಾಗಲಿಲ್ಲ, ಅದು ಗ್ರೀನ್ ಪೆನ್ನಲ್ಲೇ ಬರಿಬೇಕು ಅಂತ ಒಂದು ವೈಟ್ ಹಾಳೆಯಲ್ಲಿ, ವೈಟ್ ಹಾಳೆ ಮೇಲೆ ಗ್ರೀನ್ ಪೆನ್ನಲ್ಲಿ ಬರಿಬೇಕು ಅನ್ನೋದು ಒಂದು ವಿಚಾರ ಇರುವಂಥದ್ದು. ಬಟ್ ಇವಾಗ ಅವರಿಗೆ ಆ ಕೆಲಸದ ಒತ್ತಡಗಳಲ್ಲಿ ಬರ್ಕೊಳ್ಳೋದಕ್ಕೆ ಆಗಲ್ಲ. ವಿಶಸ್ ಎಲ್ಲ ಅವು ಎಲ್ಲರಿಗೂ ಕೂಡ ಒಂದು ಆಸೆ ಇರುತ್ತೆ ಅಲ್ವಾ, ವಿಶಸ್ಸನ್ನು ಬರ್ಕೊಳ್ಬೇಕು, ಈಡೇರಿಸ್ಕೊಳ್ಬೇಕು ಅನ್ನೋದು ಎಲ್ಲರಿಗೂ ಆಸೆ ಇರುತ್ತೆ. ಬಟ್ ಈ ಟೈಮ್ಗೆ ನಮ್ಮ ವಿಷಯಗಳನ್ನೆಲ್ಲ ಪೂರೈಸ್ಕೊಳಕ್ ಆಗಲ್ಲ ಅಂತಿದ್ದಾಗ ಇದಕ್ಕೆ ಬೇರೆ ಏನಾದರೂ ಆಲ್ಟರ್ನೇಟ್ ಆಪ್ಷನ್ಸ್ ಇದೆ? ನನ್ನ ಅನಿಸಿಕೆ ಏನಪ್ಪ ಅಂತಂದರೆ, ನೀವು ಇಷ್ಟು ವಿಚಾರ ಹೇಳ್ತೀರಲ್ವಾ, ಈಗ 11/11 ಕಾಂಬಿನೇಷನಲ್ಲಿ ಬಿಳಿಯ ಹಾಳೆ ಮೇಲೆ ಗ್ರೀನ್ ಪೆನ್ನಲ್ಲೇ ನಿಮ್ಮ 11 ಥಾಟ್ಸನ್ನು ಬರ್ಕೊಳ್ಳಿ. ಅದ್ರ ಮೇಲೆ ಏನೇ ಆಗಿರ್ಬೋದು, ನಮ್ಮ ಇಷ್ಟ ಆಸೆ ಏನಿದೆಯೋ ಆ ಆಸೆಗಳನ್ನೆಲ್ಲ ಅದ್ರ ಮೇಲೆ ಬರ್ಕೊಳ್ಬೇಕು 11 ಗಂಟೆ 11 ನಿಮಿಷಕ್ಕೆ ಅಂತ ನೀವು ಹೇಳಿದ್ರಲ್ವಾ. ಈ ಎಷ್ಟೋ ಜನಕ್ಕೆ ಇದು ಆಗಲ್ಲ, ಆ ಟೈಮ್ಗೆ 11/11 ರಾತ್ರಿ ಆಗಿರ್ಬೋದು, ಬೆಳಗ್ಗೆ ಆಗಿರ್ಬೋದು, ಇದನ್ನ ಮಾಡ್ಕೊಳ್ಳೋಕ್ಕೆ ಅವ್ರ ಕೈಲೇ ಸಾಧ್ಯ ಇಲ್ಲ ಅಂತ ಅನ್ನೋ ವಿಚಾರಕ್ಕೆ ಬೇರೆ ಇನ್ನೊಂದೇನಾದರೂ ಆಲ್ಟರ್ನೇಟ್ ಆಗಿ ನಿಮಗೆ ಈ ಟೈಮಲ್ಲಿ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂತಂದರೆ, ಬಟ್ ಈ ಟೈಮಿಗೆ ನೀವು ಮಾಡ್ಕೊಳ್ಳಿ ಅಂತ. ಫಾರ್ ಎಕ್ಸಾಂಪಲು, ಈಗ ನನಗೂ ಆ್ಯಕ್ಚುಲಿ ಆಸೆ ಇತ್ತು ಈ 11/11 ಕಾಂಬಿನೇಷನಲ್ಲಿ. ಇಲ್ಲ ಬೆಳಗ್ಗೆ 11 ಗಂಟೆ ಆಗಿರ್ಬೋದು, ರಾತ್ರಿ 11 ಗಂಟೆ ಆಗಿರ್ಬೋದು. ನನಗೆ ಆ್ಯಕ್ಚುಲಿ ಈಗ ಮಂಗಳವಾರ ಬಿದ್ದಿದೆ, ರಾತ್ರಿ ಬೆಳಗ್ಗೆ ಮಾಡ್ಕೊಳಕ್ ಆಗಿಲ್ಲ ಅಂತಂದಾಗ ನಾನು ರಾತ್ರಿನೂ ಕೂಡ ತುಂಬಾನೇ ಪ್ರಯತ್ನ ಮಾಡಿದೆ. ಆ್ಯಕ್ಚುಲಿ ಏನೇನೋ ಶತ ಪ್ರಯತ್ನ ಮಾಡಿದೆ, ರಾತ್ರಿ ಆದರೂ ಇದನ್ನ ಮಾಡ್ಕೊಳ್ಬೇಕು ಅಂತ ಹೇಳಿ. ಆದರೆ ನನ್ನ ಕೈಯಲ್ಲೂ ಕೂಡ ರಾತ್ರಿನೂ ಕೂಡ ಅದನ್ನ ಮಾಡ್ಕೊಳಕ್ ಆಗ್ಲಿಲ್ಲ. ಇದೆ ಎಲ್ಲರಿಗೂ ಈ ಥಾಟ್ ಬರುತ್ತೆ, ಮಾಡ್ಕೊಳ್ಬೇಕು, ನಮಗೂ ಕೂಡ ಆಸೆ ಇರುತ್ತೆ ಅನ್ನೋದು ಎಲ್ಲರಿಗೂ ಈ ಥಾಟ್ ಬಂದೇ ಬರುತ್ತೆ, ಎಲ್ಲರಿಗೂ ಕೂಡ ಆಸೆ ಈಡೇರಿಸ್ಕೊಬೇಕು ಅಂತ ಇರುತ್ತೆ. ಬಟ್ ನನಗೂ ಕೂಡ ಅದನ್ನ ಮಾಡ್ಕೊಳಕ್ ಆಗ್ಲಿಲ್ಲ. ನನಗೆ ಅವಾಗ ಅನ್ನಿಸ್ತು, ಯಾಕೆ ಇದು 11 ಗಂಟೆ 11 ನಿಮಿಷನೇ ಮಾಡ್ಕೊಳಕ್ ಆಗಿಲ್ಲ ಅಂತಂದಾಗ, ಬಟ್ ನೀವು ಆಲ್ಟರ್ನೇಟ್ ಆಗಿ ಇದನ್ನು ಮಾಡ್ಕೊಳ್ಬೋದಲ್ಲ, ನಿಮಗೆ ಗೊತ್ತಿರುತ್ತೆ ಇದೆಷ್ಟೆಲ್ಲ ವಿಚಾರ ನೀವು ಹೇಳಿದಾಗ ಇದಕ್ಕೆ ಆಲ್ಟರ್ನೇಟ್ ಆಗಿ ಇನ್ನೂ ಒಂದೇನೋ ಒಂದಷ್ಟು ವಿಚಾರ ಹೇಳೋವಂಥವ್ರಿಗೆ, ತಿಳುವಳಿಕೆ ಇದ್ದಂಥವ್ರಿಗೆ, ಈಗ ಇಷ್ಟು ಜನ ತಿಳುವಳಿಕೆ ಇರುವಂಥವ್ರು ನೀವು ಇಷ್ಟು ಮಾಹಿತಿ ಕೊಟ್ರಲ್ವಾ, ಇಷ್ಟು ಮಾಹಿತಿ ಕೊಟ್ಟಂಥ ಜಾಗದಲ್ಲಿ ಮಾಡ್ಕೊಳಕ್ಕಾಗದೆ ಆ ಟೈಮಿಗೆ ನಮ್ಮ ಕೈಯಲ್ಲಿ ಮಾಡ್ಕೊಳಕ್ಕೆ ಸಾಧ್ಯ ಆಗಿಲ್ಲ ಅಂದೋರು ಇದನ್ನ ಮಾಡ್ಕೊಳ್ಬೋದು, ನೀವು ಈ ಥರ ಮಾಡ್ಕೊಳ್ಬೋದು ಅಂತ ಬೇರೆ ಇನ್ನೊಂದು ಆಲ್ಟರ್ನೇಟಿವು ಸಜೆಷನ್ಸು ಆ ಥರ ಏನಾದರೂ ಕೊಡ್ಬೋದಾಗಿತ್ತು ಅಂತ ನನಗೆ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಈ ವಿಡಿಯೋನ, ನಾನು ಇದೆಲ್ಲ ಸುಮಾರು ವೀಡಿಯೋಗಳನ್ನು ನಾನು ನೋಡಿದೆ, ಆ್ಯಕ್ಚುಲಿ ಖುಷಿ ಆಯಿತು ಆ ವಿಚಾರ. ಬಟ್ ಇದು ಆ ಟೈಮ್ಗೆ ಮಾಡ್ಕೊಳಕ್ಕಾಗಲಿಲ್ಲ ಅಂತನ್ನೋರಿಗೆ ಬೇರೆ ಇನ್ನೊಂದೇನಾದರೂ ಆಲ್ಟರ್ನೇಟ್ ಇರ್ಬೋದಾಗಿತ್ತಲ್ವಾ, ಈ ವಿಚಾರನ ಅವ್ರು ಹೇಳ್ಬೋದಾಗಿತ್ತಲ್ಲ ಅಂತ ನನ್ನ ಮನಸ್ಸಿಗೆ ನನಗೆ ಅನಿಸ್ತು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ. ಈ ಯಾರು ಇದು ಏನೋ ಅನಿಸಿಕೆ ಅಂದರೆ ಬೇರೆ ಥರ ಒಪಿನಿಯನ್ ಅಲ್ಲ ಇದು, ಬಟ್ ಇವಾಗ ಆ ಟೈಮಿಗೆ ಮಾಡ್ಕೊಳಕ್ ಆಗಿಲ್ಲ ಅಂತ ಅನ್ನೋರಿಗೆ ಬೇರೆ ಇನ್ನೊಂದು ಆಲ್ಟರ್ನೇಟ್ ವಿಚಾರ ಹೇಳ್ಬೋದಾಗಿತ್ತು ಅಂತ ಅನಿಸಿಕೆಗೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Video ನೋಡೋಂಥವ್ರಿಗೆ ತುಂಬ ಧನ್ಯವಾದಗಳು. Thank you. Video ಇಷ್ಟ ಆಗಿದ್ರೆ ಮತ್ತೊಮ್ಮೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಮುಂದಿನ ವಿಚಾರ ನಿಮ್ಮ ಮುಂದೆ. Thank you. Bye bye.